ಓಂ ನಮಃ ಶಿವಾಯ. ವೀಕ್ಷಕರೇ, Jyotishya JaiHo YouTube ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಷಯ ವೃಷಭ ರಾಶಿ. ವೃಷಭ ರಾಶಿಗೆ ಧನಲಾಭ ಮತ್ತು ಅದರ ಒಂದು ಸಕ್ಸಸ್. ನೋಡಿ, ಆರ್ಥಿಕವಾಗಿ ಸ್ಥಿತಿಗತಿ ಚೆನ್ನಾಗಿಲ್ಲದೆ ಹೋದ್ರೆ ಅದನ್ನ ಸಕ್ಸಸ್ ಅಂತ ಕರೆಯಕ್ಕಾಗಲ್ಲ. ಆದ್ದರಿಂದ ಆರ್ಥಿಕ ಸಕ್ಸಸ್ ಹೇಗೆ ಬರುತ್ತೆ, ವೃಷಭ ರಾಶಿಗೆ ಏನು ಮಾಡ್ಬೇಕಂತ ತಿಳಿಸ್ತೇನೆ. ನೋಡಿ, ವೃಷಭ ರಾಶಿಯ ಒಂದು ಒಳ್ಳೆಯ ವಿಷಯವನ್ನು ತಿಳಿಸ್ತೇನೆ. ಅದಕ್ಕಿಂತ ಮುಂಚೆ ಏನಪ್ಪಾ ಅಂದ್ರೆ, ಯಾರು ವೃಷಭ ರಾಶಿಯಲ್ಲಿ ಹುಟ್ಟಿರ್ತಾರೋ ಅವರು ತಮ್ಮ ಪರಿವಾರ, ತಮ್ಮ ಕುಟುಂಬಕ್ಕಾಗಿ ಹೆಚ್ಚು ಕೆಲಸ ಮಾಡ್ತಾರೆ, ಹೆಚ್ಚು ಒತ್ತು ಕೊಡ್ತಾರೆ. ಅಂದರೆ ಅವರಿಗೆ ತಮ್ಮ ಕುಟುಂಬದ, ತಮ್ಮ ಮನೆತನದ ಸಕ್ಸಸ್ಸೇ ತುಂಬಾ ಇಂಪಾರ್ಟೆಂಟ್. ನಿಮ್ಮ ಮನೆಯಲ್ಲಿ ಯಾರಾದರೂ ವೃಷಭ ರಾಶಿಯವರಿದ್ದರೆ ನೀವು ಚೆಕ್ ಮಾಡ್ಕೋಬಹುದು. ವೃಷಭ ರಾಶಿಯನ್ನು ನಾನು ತುಂಬಾ ಸಕ್ಸಸ್ಫುಲ್ ರಾಶಿ ಅಂತಾನೂ ಕರಿತೇನೆ. ಈ 12 ರಾಶಿಗಳಲ್ಲಿ ವೃಷಭ ರಾಶಿಗೆ ಒಂದು ದೊಡ್ಡ ಶಕ್ತಿ ಇರುತ್ತೆ. ಯಾಕೆಂದರೆ ವೃಷಭ ರಾಶಿಯಲ್ಲಿ ಚಂದ್ರ ಉಚ್ಚನಾಗಿರ್ತಾನೆ. ಉಚ್ಚ ಅಂದ್ರೆ ತುಂಬಾ ಶಕ್ತಿಯುತವಾಗಿರ್ತಾನೆ. ಇಂಥ ರಾಶಿಗೆ ಮತ್ತು ಇಂಥ ಲಗ್ನ ಅಂದ್ರೆ ವಿಶೇಷವಾಗಿ ವೃಷಭ ರಾಶಿಗಿಂತ ಹೆಚ್ಚಾಗಿ ವೃಷಭ ಲಗ್ನದವರು ಇದನ್ನು ಚೆಕ್ ಮಾಡ್ಕೊಳ್ಳಿ ಮತ್ತು ಈ ಆಚರಣೆಗಳನ್ನ ಮಾಡಿ. ಏನಪ್ಪಾ ಅಂದ್ರೆ, ವೃಷಭ ಲಗ್ನದಿಂದ ಎರಡನೇ ಮನೆ ಬಂದ್ಬಿಟ್ಟು ಮಿಥುನ ಲಗ್ನವಾಗಿರುತ್ತೆ. ಮಿಥುನ ರಾಶಿಯ ಅಧಿಪತಿ ಬಂದ್ಬಿಟ್ಟು ಬುಧ ಆಗಿರ್ತಾನೆ. ಯಾರಿಗೆ ವೃಷಭ ಲಗ್ನದವರು ಆರ್ಥಿಕವಾಗಿ ಚೆನ್ನಾಗಾಗ್ಬೇಕು ಅನ್ಕೋತೀರಾ, ಈ ಒಂದು ವಿಷಯಗಳನ್ನ ಪಾಲಿಸಿ. ವೃಷಭ ಲಗ್ನದವರು ಎರಡನೇ ಮನೆ ಅಂದ್ರೆ ಬುಧ ಅಧಿಪತಿಯಾಗಿರ್ತಾನೆ. ಆ ಬುಧನ ಸಂಬಂಧಿತ ನವಗ್ರಹ ಮಂತ್ರ ಅಂದ್ರೆ ಬುಧ ನವಗ್ರಹ ಮಂತ್ರ ಅಂತ ನೀವು ಹೊಡ್ಕೊಂಡ್ಬಿಟ್ರೆ ಗೂಗಲ್ ಅಲ್ಲಿ ಸಿಗುತ್ತೆ. ಆ ಬುಧಗ್ರಹ ನವಗ್ರಹ ಮಂತ್ರವನ್ನ ಧ್ಯಾನಿಸೋದ್ರಿಂದ ಮತ್ತು ಬುಧನ ಸಂಬಂಧಿತ ದೇವಾಲಯಗಳು, ಅದು ಕೂಡ ಏನು ನಾರಾಯಣನ ಸಂಬಂಧಿತ ದೇವಾಲಯಗಳು ಅಂದ್ರೆ ಬುಧನಿಗೆ ಅಧಿಪತಿ ನಾರಾಯಣ ಆಗಿರೋದ್ರಿಂದ ನಾರಾಯಣನ ಸಂಬಂಧಿ ದೇವಸ್ಥಾನಗಳಿಗೆ ನೀವು ಹೋಗುವುದರಿಂದ, ಅದು ಕೂಡ ಬುಧವಾರ ಸಾಯಂಕಾಲದಂದು, ಬುಧವಾರದಂದು ಸಾಯಂಕಾಲ ನೀವು ನಾರಾಯಣನ ದೇವಸ್ಥಾನ, ವೆಂಕಟೇಶ್ವರನ ದೇವಸ್ಥಾನ, ಅದರಲ್ಲೂ ಕೂಡ ತಿರುಪತಿಗೆ ಸೋಮವಾರ ಅಥವಾ ಬುಧವಾರ ಅಥವಾ ಶುಕ್ರವಾರ ಹೋಗೋದ್ರಿಂದ ನಿಮಗೆ ತುಂಬಾ ಸಕ್ಸಸ್ ಬರ್ತದೆ. ಶ್ರೀನಿವಾಸನ ದೇವಾಲಯ, ಬಾಲಾಜಿ ದೇವಾಲಯ, ನಿಮ್ಮೂರಾಗ ಯಾವ್ದಿರುತ್ತೆ ನೋಡಿ, ನಾರಾಯಣನ ದೇವಸ್ಥಾನ, ಆ ದೇವಸ್ಥಾನಕ್ಕೆ ಹೋಗಿ ನೀವು ಬುಧನನ್ನ ಆಕ್ಟಿವೇಟ್ ಮಾಡಿಕೊಳ್ಳಬಹುದು. ಬುಧ ಹೆಚ್ಚು ಶಕ್ತಿಯುತವಾದಷ್ಟು ನಿಮಗೆ ಆರ್ಥಿಕ ಸ್ಥಿತಿ ಚೆನ್ನಾಗಿ ಆಗ್ತದೆ. ಯಾಕೆಂದರೆ ಜಾತಕದಲ್ಲಿ ಎರಡನೇ ಮನೆಯನ್ನ ಧನಸ್ಥಾನ ಅಂತ ಹೇಳಲಾಗ್ತದೆ ಶಾಸ್ತ್ರಗಳಲ್ಲಿ, ಮತ್ತು 11ನೇ ಮನೆಯನ್ನ ಸರ್ವಲಾಭಗಳ ಸ್ಥಾನ ಅಂತ ಕರೆಯಲಾಗ್ತದೆ. ಈ ಎರಡೂ ಮನೆಗಳನ್ನ ನೀವು ಹೆಚ್ಚು ಶಕ್ತಿಯುತಗೊಳಿಸಿದಷ್ಟು ನಿಮ್ಮ ಆರ್ಥಿಕ ಸ್ಥಿತಿ ಚೆನ್ನಾಗಾಗ್ತದೆ, ಕೈಯಲ್ಲಿ ದುಡ್ಡು ಕಾಸಿನ ಒಳಹರಿವು ಹೆಚ್ಚಾಗ್ತದೆ. ಹಾಗೆಯೇ ಮನೆಯಲ್ಲಿಯೂ ಕೂಡ ಆರ್ಥಿಕ ಸ್ಥಿತಿಗತಿ ಚೆನ್ನಾಗಾಗ್ತದೆ. ಈಗ ನೋಡಿ, ವೃಷಭ ಲಗ್ನದವರು ಎರಡನೇ ಮನೆಯನ್ನು ಆಕ್ಟಿವೇಟ್ ಮಾಡ್ಕೊಳ್ಳೋದು ಬುಧನನ್ನು ಚೆನ್ನಾಗಿ ಮಾಡ್ಕೊಳ್ಳೋದ್ರಿಂದ ಮತ್ತು ಬುಧವಾರದಂದು ನಾರಾಯಣ ಸಂಬಂಧಿತ ದೇವಸ್ಥಾನಗಳಿಗೆ ಹೋಗುವುದರಿಂದ. ಹಾಗಾದರೆ 11ನೇ ಮನೆಯನ್ನು ಆಕ್ಟಿವೇಟ್ ಮಾಡ್ಕೊಳ್ಳೋದು ಹೇಗೆ ಅಂದ್ರೆ, ಶಕ್ತಿಯುತಗೊಳಿಸೋದು ಹೇಗೆ ಅಂದ್ರೆ, ನೋಡಿ, ವೃಷಭ ಲಗ್ನಕ್ಕೆ 11ನೇ ಮನೆ ಬಂದ್ಬಿಟ್ಟು ಮೀನ ರಾಶಿ ಆಗಿರುತ್ತದೆ. ಇದರ ಅಧಿಪತಿ ಗುರು ಆಗಿರೋದ್ರಿಂದ ಗುರು ನವಗ್ರಹ ಮಂತ್ರ, ಗುರುಗ್ರಹ ನವಗ್ರಹ ಮಂತ್ರವನ್ನ ಧ್ಯಾನಿಸಿ. ಮತ್ತು ಸಿಂಪಲ್ ಮಂತ್ರ, ಬೀಜಾಕ್ಷರ ಮಂತ್ರ ಬೇಕಂದ್ರೆ ಓಂ ಗ್ಲಾಂ ಗ್ಲೀಂ ಗ್ಲೌಂ ಸಹ ಗುರವೇ ನಮಃ. ಮತ್ತೊಮ್ಮೆ ಹೇಳ್ತೇನೆ, ಓಂ ಗ್ಲಾಂ ಗ್ಲೀಂ ಗ್ಲೌಂ ಸಹ ಗುರವೇ ನಮಃ ಅಂತ ಧ್ಯಾನ ಮಾಡೋದ್ರಿಂದ ನಿಮ್ಮ ಗುರು ಸಶಕ್ತನಾಗ್ತಾನೆ, ನಿಮ್ಮ ಜಾತಕದಲ್ಲಿ ಗುರು ಸತ್ವಯುತಗೊಳ್ತಾನೆ. ಹೀಗೆ ಮಾಡುವುದರಿಂದ ನಿಮ್ಮ ಆರ್ಥಿಕ ಸ್ಥಿತಿ ಚೆನ್ನಾಗಾಗ್ತದೆ. ಹಾಗಾದ್ರೆ ಯಾವ ದೇವಾಲಯಕ್ಕೆ ಹೋಗ್ಬೇಕಂದ್ರೆ ಗುರು ಸಂಬಂಧಿ ದೇವಸ್ಥಾನ ಅಂದ್ರೆ ಗುರು ರಾಘವೇಂದ್ರರ ದೇವಸ್ಥಾನ, ಶ್ರೀ ಸಾಯಿಬಾಬರ ದೇವಸ್ಥಾನ, ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ, ಬಸವೇಶ್ವರ ಸ್ವಾಮಿ ದೇವಸ್ಥಾನ, ನಿಮ್ಮ ಯಾವ್ಯಾವ ಗುರುಗಳಿದ್ದಾರೆ ನೋಡ್ಕೊಂಬಿಡಿ. ಆ ಗುರು ಸಂಬಂಧಿ ದೇವಸ್ಥಾನ, ದತ್ತಾತ್ರೇಯರ ದೇವಸ್ಥಾನ, ಯಾವ ದೇವಸ್ಥಾನಕ್ಕೆ ಹೋದ್ರೂ ಕೂಡ ಗುರುವಾರದಂದು ಮತ್ತು ಲಡ್ಡು ಮತ್ತು ಕಡಲೆಕಾಳು ದಾನ ಮಾಡೋದ್ರಿಂದಲೂ ಕೂಡ ಗುರು ಸತ್ವಯುತಗೊಳ್ತಾನೆ, ನಿಮ್ಮ ಆರ್ಥಿಕ ಸ್ಥಿತಿಗತಿ ಚೆನ್ನಾಗಾಗ್ತದೆ. ವೃಷಭ ಲಗ್ನದವರಿಗೆ ತಿಳಿಸಿದ್ದೇನೆ. ಇದಷ್ಟನ್ನೂ ಪಾಲಿಸುವುದರ ಜೊತೆಗೆ ನಾನು ಮತ್ತೆ ಮತ್ತೆ ಹೇಳ್ತೇನೆ, ಸೌಂದರ್ಯ ಲಹರಿಯಲ್ಲಿ 32ನೇ ಮಂತ್ರ ಆರ್ಥಿಕ ಸ್ಥಿತಿಯ ಸುಧಾರಣೆಗಾಗಿ ಇದೆ. ದುಡ್ಡು, ಕಾಸು, ಬೆಳ್ಳಿ, ಚಿನ್ನ, ಭೂಮಿ, ನಿವೇಶನಗಳು, ಮನೆ ಖರೀದಿ ಎಲ್ಲದಕ್ಕೂ ಸಂಬಂಧಪಟ್ಟಿದೆ ಆ ಮಂತ್ರ. ಆ ಮಂತ್ರವನ್ನ ವಿಶೇಷವಾಗಿ ಧ್ಯಾನಿಸಿ ಈ ಮೇಲೆ ಹೇಳಿದ ವಿಷಯಗಳನ್ನೂ ಕೂಡ ಪಾಲಿಸಿದ್ದೇ ಆದರೆ ನಿಮ್ಮ ಆರ್ಥಿಕ ಸ್ಥಿತಿ ಚೆನ್ನಾಗಾಗ್ತದೆ. ವೀಕ್ಷಕರೇ, ನಮ್ಮ Jyotishya JaiHo YouTube ಚಾನಲ್ಗೆ ತುಂಬಾ ಪ್ರೋತ್ಸಾಹ ನೀಡಿದ್ದೀರಾ, ಸಾಕಷ್ಟು ಜನ ಕರೆ ಮಾಡ್ತಾ ಇದ್ದೀರಾ. ಯಾರ್ಯಾರು ವಾಮಾಚಾರ ತೊಂದರೆಗಳಿಗೆ ಒಳಪಟ್ಟಿದ್ದಾರೋ ಅವರಂತೂ ತುಂಬಾ ಅತಿಯಾಗಿ ಕರೆ ಮಾಡಿದ್ದಾರೆ. ಎಲ್ಲರಿಗೂ ಸಲಹೆಯನ್ನು ನೀಡಿದ್ದೇವೆ, ಸೂಕ್ತ ಸಲಹೆಯನ್ನ. ಆ ವಾಮಾಚಾರ ತೊಂದರೆಗಳಿಂದ, ಮಾಟ ಮಂತ್ರಗಳ ತೊಂದರೆಗಳಿಂದ ಹೊರಗೆ ಬರ್ತಾ ಇದ್ದಾರೆ, ಅವರು ನೆಮ್ಮದಿಯನ್ನು ಕಾಣ್ತಾ ಇದ್ದಾರೆ. ನನಗೆ ಫೋನ್ ಮಾಡಿ ಕೂಡ ಕರೆ ಮಾಡಿ ತಿಳಿಸಿದ್ದಾರೆ, ಗುರುಗಳೇ ನಮಗೆ ಚೆನ್ನಾಗಿ ಅನ್ನಿಸ್ತಾ ಇದೆ ಅಂತ. ನೀವು ಕೂಡ ಕರೆ ಮಾಡಬಹುದು, ನಿಮಗೂ ಕೂಡ ಸೂಕ್ತ ಸಲಹೆಯನ್ನ ನೀಡ್ತೇವೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೇನೆ. ಶುಭವಾಗಲಿ.